ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ TETಗೆ ಯಾರೆಲ್ಲ ಜೂನ್ 31 ಪರೀಕ್ಷೆಯನ್ನು ಬರೆದಿದ್ರು ಅವರಿಗೆ ಅಂಕಪಟ್ಟಿಯನ್ನು ಮತ್ತೊಮ್ಮೆ ಬಿಡಲಾಗಿದೆ. ಅಂತಂದರೆ ಸಾಫ್ಟ್ವೇರ್ನ ಚೇಂಜ್ ಮಾಡಿದ್ದಾರೆ ಈಗ. ಸೊ ಅದಕ್ಕೆ ಈಗ ಮತ್ತೆ ನೀವು ಅಂಕಪಟ್ಟಿನ ಡೌನ್ಲೋಡ್ ಮಾಡ್ಕೋಬೋದು. ಸೊ ಈ ಸಾಫ್ಟ್ವೇರ್ ಎಲ್ಲ ಚೇಂಜಸ್ ಮಾಡ್ತಿರೋದು ಮುಂದಿನ TETಗೆ ಒಂದು ಸೂಚನೆಯನ್ನು. ಸೊ ಇದ್ರ ಬಗ್ಗೆ ಎಲ್ಲದರ ಬಗ್ಗೆ ನಾನು ಇಂದಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ವೀಡಿಯೋಗಳಾಗಿರ್ಬೋದು, ಉಚಿತ ತರಗತಿಗಳಾಗಿರ್ಬೋದು, ಸೊ ಅವುಗಳ ನೋಟಿಫಿಕೇಷನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ನಿಮಗೆ ಈಗಾಗಲೇ KTET exam ಯಾರೆಲ್ಲ ಬರೆದಿದ್ರು, ಸೊ ನೀವಿನ್ನ ಯಾರೆಲ್ಲ ಮಾರ್ಕ್ಸ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೊಂಡಿಲ್ವೋ, ಸೊ ಇದು ನಿಮಗೆ ಕೊನೆ ಅವಕಾಶ. ಸೊ ಮಾರ್ಕ್ಸ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಮಾರ್ಕ್ಸ್ ಕಾರ್ಡ್ನ ಡೌನ್ಲೋಡ್ ಮಾಡ್ಕೊಳ್ಳುವಂಥ ವಿಧಾನ, ಸೊ ನೀವು ಗೂಗಲ್ ಅಥವಾ ಕ್ರೋಮ್ಗೆ ಹೋಗ್ಬಿಟ್ಟು ನೀವು KTET ಅಂತ ಸರ್ಚ್ ಮಾಡಿ. ಸೊ KTET ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಸೊ ಈ ರೀತಿಯಾಗಿ ಅಫಿಷಿಯಲ್ ಪೇಜ್ ಡೌನ್ಲೋಡ್ ಏನು ಓಪನ್ ಆಗುತ್ತೆ. ಸೊ ಇದು ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ಸೊ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ, download KTET eligibility certificate for qualified candidates only. ಅಂದರೆ ಇದು ಮೊದಲಿಗೇನು ಬರ್ತಾ ಇತ್ತು. ಸೊ ಆದರೆ ಅಲ್ಲಿ ಮಾರ್ಕ್ಸ್ ಕಾರ್ಡ್ಸ್ ಡೌನ್ಲೋಡ್ ಆಗ್ತಿರ್ಲಿಲ್ಲ. ಸೊ ಒಂದು 2 ತಿಂಗಳ ಹಿಂದೆ ಇದೇ ಲಿಂಕನ್ನು ಬಿಟ್ಟಿದ್ರು. ಸೊ ಅಲ್ಲಿ ನಿಮಗೆ ಯಾರೆಲ್ಲ ಸುಮಾರು ಜನಕ್ಕೆ ನಾನು ಒಂದು ವಿಡಿಯೋ ಮುಖಾಂತರ ಸಹ ಹಾಕಿದ್ದೆ, ಆಗ ಮಾರ್ಕ್ಸ್ ಕಾರ್ಡ್ಸ್ ಡೌನ್ಲೋಡ್ ಆಗ್ತಿತ್ತು. ಸೊ ಈಗ ಅದಾದಮೇಲೆ ಮಾರ್ಕ್ಸ್ ಕಾರ್ಡ್ಸ್ ಡೌನ್ಲೋಡ್ ಯಾರಿಗೂ ಆಗ್ತಿರ್ಲಿಲ್ಲ. ಸೊ ಸುಮಾರು ಜನ ನಂಗೆ ಕಮೆಂಟ್ಸ್ ಅದು ತಿಳಿಸಿದ್ರಿ. ಸೊ ಈಗ ಸದ್ಯಕ್ಕೆ ಈಗ ಮಾರ್ಕ್ಸ್ ಕಾರ್ಡ್ಸ್ ಡೌನ್ಲೋಡ್ ಆಗ್ತಿದ್ದಾವೆ. ಸೊ ಯಾರೆಲ್ಲ ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ವೋ ಖಂಡಿತವಾಗ್ಲೂ ಡೌನ್ಲೋಡ್ ಮಾಡ್ಕೊಳ್ಳಿ. ಕೇವಲ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ನೀವು ಮೆನ್ಷನ್ ಮಾಡಿದ್ರೆ ಸಾಕು, ಮೆನ್ಷನ್ ಮಾಡಿ ಸಬ್ಮಿಟ್ ಕೊಟ್ಟರೆ ಸಾಕು, ನೀವು ನಿಮ್ಮ ಅಪ್ಲಿಕೇಶನ್ಸು, ನಿಮ್ಮ ಒಂದು ಅರ್ಹತಾ ಅಂಕಪಟ್ಟಿ ಏನಿದೆಯೋ ಅದು ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ಈ ಒಂದು ತಂತ್ರಾಂಶದ ಬಗ್ಗೆ. ಆದರೆ ಈಗ ಏನು ಈ ತಂತ್ರಾಂಶವನ್ನು ಇವರು ಚೇಂಜಸ್ ಮಾಡ್ತಿದ್ದಾರೆ ಅಂತಂದರೆ, ಮೊದಲಿಗೆ ಅಂಕಪಟ್ಟಿ ಅನ್ನೋದ್ರ ಜೊತೆಗೆ ಸೊ ಅಪ್ಲಿಕೇಶನ್ ಹಾಕೋದು ಸಹ ಇತ್ತು. ಸೊ ಎಲ್ಲಿ ಈ ವಿಭಾಗದಲ್ಲಿ ನಿಮಗೆ 2 ಆಪ್ಷನ್ಸ್ ಕಾಣಿಸ್ತಾ ಇತ್ತು. ಆದರೆ ಈಗ ಕೇವಲ ಡೌನ್ಲೋಡ್ KTET eligibility certificate ಅಂತ ಅಷ್ಟೇ ಒಂದೇ ಒಂದನ್ನು ಮಾತ್ರ ಬಿಟ್ಟಿದ್ದಾರೆ. ಅಂದರೆ ಇಲ್ಲಿ ಬದಲಾವಣೆಗಳನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಇದು ಮುಂದಿನ TETಗೆ ಅವರು ಅಪ್ಡೇಟ್ ಮಾಡ್ಕೋತಿದ್ದಾರೆ ಅನ್ನೋದು ಅರ್ಥ. ಅಂದರೆ ಈ ಮುಂದಿನ TET ಯಾವಾಗ ಆಗುತ್ತೆ ಅನ್ನೋದಾದರೆ, ಆ್ಯಕ್ಚುಲಿ ಆಫ್ಲೈನ್ ಆದರೆ ಈ ತಿಂಗಳ ಅಂತ್ಯದಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ನೋಟಿಫಿಕೇಷನ್ಸ್ನ ಬಿಡಲೇಬೇಕು. ಏನಕ್ಕೆ ಅಂತಂದರೆ ಸರಿಸುಮಾರು 7ರಿಂದ 8 ತಿಂಗಳು ಅಂತರ ಆಯಿತು. ಸೊ ನಮ್ಮ ಕರ್ನಾಟಕದಲ್ಲಿ ಒಂದು TET ನಡಿಬೇಕಂದ್ರೆ 7ರಿಂದ 8 ತಿಂಗಳು ಒಂದು ಅಂತರ ಇರುತ್ತೆ. ಸೊ ಈಗ ಈ ಅಂತರ ಮುಗಿದಿರೋದ್ರಿಂದ ಸೊ ಅವರು ಈಗ ಬಿಡಲೇಬೇಕು, ಡಿಸೆಂಬರ್ ಅಥವಾ ಜನವರಿಯಲ್ಲಿ ಬಿಡಲೇಬೇಕು. ಸೊ ಇದಕ್ಕೂ ಒಳ ಮೀಸಲಾತಿಗೂ ಯಾವುದೇ ಸಂಬಂಧ ಇಲ್ಲ. ಸೊ ಅದರಿಂದ KTET ಈಗಾಗಲೇ ಒಂದು ಅದು ಪ್ರಕ್ರಿಯೆ ಚಾಲನೆಯಲ್ಲಿದ್ದು, ಅದು ಇನ್ ಕೇಸ್ ಆನ್ಲೈನ್ ಅಂತ ಏನಾದರೂ ಆದರೆ ಮಾತ್ರ ಅದು ಮುಂದೂಡಿಕೆ ಆಗುತ್ತೆ, ಇಲ್ಲ ಅಂತಂದರೆ ಅದು ಮುಂದೂಡಿಕೆ ಆಗೋದಿಲ್ಲ. ಸೊ ಈ ತಿಂಗಳು ಅಥವಾ ಜನವರಿಯಲ್ಲಿ ನೋಟಿಫಿಕೇಷನ್ ಆಗುತ್ತೆ, ಫೆಬ್ರವರಿ ಅಥವಾ ಮಾರ್ಚಲ್ಲಿ ಎಕ್ಸಾಮ್ ಹಾಗೆ ಆಗುತ್ತೆ. ಸೊ ಅದರಿಂದ ಯಾರೆಲ್ಲ KTETಗೆ ನೀವು ಓದ್ತಾ ಇದ್ದೀರೋ ಸೊ ನಿಮ್ಮ ಓದನ್ನು ಮುಂದುವರಿಸಿ ಅಂತ ಹೇಳ್ತಾ, ಸೊ ಇದಿಷ್ಟು ಇಂದಿನ ಅಪ್ಡೇಟ್ ಆಗಿತ್ತು. ಈ ಮಾಹಿತಿನ ನಿಮಗೆ ತಿಳಿಸಬೇಕಾಗಿತ್ತು ಅಂತ ಈ ವಿಡಿಯೋ ಮಾಡ್ತಿರೋದು. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಸಹ ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.